ಬಸ್ ನಿಲುಗಡೆಗೆ ಆಗ್ರಹಿಸಿ ವಿದ್ಯಾರ್ಥಿಗಳ ಪ್ರತಿಭಟನೆ. ಭಾಲ್ಕಿ ತಾಲೂಕಿನ ಚಳಕಾಪುರ್ ಗ್ರಾಮದ ಬಸವ ಸಂದೇಶ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬಳಿ ಕೋರಿಕೆ ಮೇರೆಗೆ ಬಸ್ ನಿಲುಗಡೆಗೆ ಒತ್ತಾಯಿಸಿ ಬಸ್ ತಡೆದು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಮುಖರು, ಕೋರಿಕೆ ಮೇರೆಗೆ ಬಸ್ ನಿಲುಗಡೆಗೆ ಬೋರ್ಡ್ ಹಾಕಿದ್ದರೂ ಕೂಡ ನಮ್ಮ ಶಾಲೆಯ ಹತ್ತಿರ ಬಸವಕಲ್ಯಾಣ ಡಿಪೋಗೆ ಸೇರಿದ ಬಸ್ ನಿಲ್ಲುತ್ತಿಲ್ಲ. ಇದರಿಂದ ಶಿಕ್ಷಕ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು 2 ಕಿಲೋಮೀಟರ್ ದೂರದಿಂದ ಶಾಲೆಗೆ ನಡೆದುಕೊಂಡು ಬರಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಸುಭಾಷ್ ಕೆನಡೆ ಬಸವಕಲ್ಯಾಣ ಡಿಪೋ ವ್ಯವಸ್ಥಾಪಕರಿಗೆ ದೂರವಾಣಿ ಮೂಲಕ ಮಾತನಾಡಿದ್ದಾಗ ಬಸ್ ನಿಲುಗಡೆಗೆ ವ್ಯವಸ್ಥೆ ಮಾಡುತ್ತೇನೆ ಎಂದು ಆಶ್ವಾಸನೆ ನೀಡಿದ್ದಾಗ ನಂತರ ಪ್ರತಿಭಟನೆ ವಾಪಸ್ಸು ಪಡೆಯಲಾಯಿತು. ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕ ಶಿಕ್ಷಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಮೊನ್ನೆ ಪಾಪದ ಹೆದರಿ ಸರ್, ಪೂರಾ ಅರ್ಧ ಹಾದಿಗೆ ಬಂದು ನಿಂದ್ರಸ್ಯಾನ ಸರ್, ಬಸ್ ಹಿಂಗೆ ನಿಂದ್ರಸ್ಯಾನ ರೀ ಇವ.
ಮಾತಾಡಿ, DC ಮಾತಾಡಿ. ಇಲ್ಲಿ ಇಳಿಸಬಾರ್ದು ಸರ್.
ಆಧಾರ್ ಕಾರ್ಡ್ ಇರ್ತದೆ.
ಹಾಂ, ಆಧಾರ್ ಕಾರ್ಡ್, ಜೀರೋ ಟಿಕೆಟ್. ನೀವು ಟಿಕೆಟ್ ತಗೋರಿ, ಇಲ್ಲಿ ಇಳಿಸಬಾರ್ದು.
ಎಲ್ಲಿಂದ ಎಲ್ಲಿಗೆ?
ನಮಗೆ ನಾವು ಟಚ್
ಈ ಆಧಾರ್ ಕಾರ್ಡ್ ಅಂತಂದ್ರೆ ಎಲ್ಲಿಂದ ಎಲ್ಲಿಗೆ ಇಳಿಸ್ತೀರಿ?
ಸರ್, ಇವರು ಚಳಕಾಪುರ ಟಿಕೆಟ್ ಬರ್ತದೆ. ಈಗ ಇಲ್ಲಿಂದ ಅಲ್ಲಿ ಸ್ಟೇಜ್ ಬರ್ತದೆ ಚಳಕಾಪುರ. ಈ ಆಧಾರ್ ಚೆಕ್ ಮಾಡೋ ಒಂದು ಮಷೀನ್ ಗೊತ್ತಾಗ್ತದೆ. ಇದು ಟಿಕೆಟ್, ನೀವು ಫ್ರೀ ಟಿಕೆಟ್, ಜೀರೋ ಟಿಕೆಟ್ ಹರಿದಿರಿ ಆತ್ ನಮಗೆ ಕೇಸ್ ಬರ್ತದೆ.
ಇವ್ರು ಎಲ್ಲಿಂದ ಬರ್ತಾರೆ?
ನಾ ಖಡಕ್ ಚಿಂಚೋಳಿ ಬರ್ತೀನಿ ಸರ್.
ಖಡಕ್ ಚಿಂಚೋಳಿಯಿಂದ ನೀವು ಚಳಕಾಪುರ ಕೊಡ್ಬೋದು. ಕೊಡ್ಬೇಕಾ? ಚಳಕಾಪುರ ಕೊಟ್ಟು ಟಿಕೆಟ್ ತಗೊಂಡು ಇಲ್ಲಿ ಇಳಿಸಕ್ಕಿಲ್ಲ.
ನೀವು ಸ್ಟಾಪ್ ಪ್ಲೇಸ್ ಎಲ್ಲದ ರೀ?
ಮಾತು ತಿಳ್ಕೊಳ್ಳಿ.
ಸರ್, ಒಂದ್ ಸೆಕೆಂಡ್. ಸ್ಟಾಪ್ ಪ್ಲೇಸ್ ಎಲ್ಲದ ನಿಮ್ದು?
ಜರ ನಿಂದ್ರಿ.
ಅಲ್ಲಿ ಮೊನ್ನೆ ಅರ್ಧ ಹಾದಿಗೆ ಬಂದು ನಿಂದ್ರಸ್ಯಾನ ಸರ್ ಮೊನ್ನೆ.
ಒಂದ್ ನಿಮಿಷ ನಿಂದ್ರಿ, ನಿಂದ್ರಿ.
ಸಪ್ರೇಟ್ ಮಾಡಕ್ ಬರ್ತಾರೆ.
ಸರ, ಜರ ನಿಂದ್ರಿ. ಸರ, ಈ ಕಡೆ ಮಾತಾಡ್ರಿ ಸರ್, ಹತ್ತಿರ ಕಡ್ರಿ. ನೀವು ಜರ ಇಲ್ರಿ, ಜರ ನಿಂದ್ರಿ, ಒಂದ್ ಸೆಕೆಂಡ್ ನಿಂದ್ರಿ.
ಬಂಕ್ ಅಂದ್ರ
ಸರ್, ಇಲ್ಲಿ ಕಡ್ರಿ. ಇವ್ರದ್ದು ಆಧಾರ್ ಕಾರ್ಡ್ ಅದ. ಅದ, ಓಕೆನಾ? ನೀವು ಚಿಂಚೋಳಿದಿಂದ ಅವ್ರಿಗೆ ಶಿಕ್ಷಕರು ಕಲ್ಸ್ಕೊಂಡ್ ಬರ್ತಾರೆ. ನೀವು ಚಳಕಾಪುರ ಇಳಿಸ್ಬೇಕಾ? ಅಲ್ಲಿ ಇಳಿಸ್ಬೋದಾ ನೀವು? ಅಲ್ಲಿಂದ ಬರ್ಲಾಕ ಅವ್ರಿಗೆ ಏನೂ ಸವಲತ್ತಿಲ್ಲ. ದಯಮಾಡಿ ನಮಗೆ ಕೇಳ್ರಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಶಿಕ್ಷಕಿಯರ, ನಿಮ್ದು ಏನೂ ಪ್ರಾಬ್ಲಮ್ ಅದ ನೀವು ಹೇಳ್ರಿ. ನಿಮ್ DM ಮಾತಾಡ್ತೀನಿ, ನಿಮ್ದು ಜಿಲ್ಲಾ DC ಮಾತಾಡ್ತೀನಿ. ಯಾಕಂದ್ರೆ ಅವ್ರಿಗೆ ಬರ್ಲಾಕ ಸವಲತ್ತಿಲ್ಲ. ನಾ ಮಾತಾಡ್ತೀನಿ, ಜಸ್ಟೇ ಮಾತಾಡ್ತೀನಿ, ನಂಬರ್ ಕೊಡ್ರಿ. ಬಟ್ ನೀವೇನದ ಅಂತಂದ್ರೆ ನೀವು ನೋಡ್ರಿ, ನಿಮ್ದು ಗೌರ್ಮೆಂಟ್, ನಿಮ್ದು KSRTC board ಕೊಟ್ಟಿಲ್ಲ ಮಕ್ಕಳಿಗೆ. ಇವತ್ತ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ, ಎಲ್ಲಾ ಸರ್ಕಾರ ಏನದ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಬಸ್ ಸವಲತ್ತುಗಳು ಕೊಡ್ರಿ ಅಂತ ಹೇಳಿಲ್ಲ. ನೀವು ಅವ್ರ ಚಳಕಾಪುರ ಟಿಕೆಟ್ ಇದು ಮಾಡ್ಕೋರಿ, ಇಳಿಸ್ರಿ.
ನೀವು DM ಹೇಳ್ತೀರಿ.
ಮಾತಾಡ್ ಫಸ್ಟ್.
DM ಮಾತಾಡ್ರಿ.
ನೀವು ಮಾತಾಡ್ರಿ, ಎಲ್ಲರೂ ಮಾತಾಡ್ರಿ. ನಾವು
ಸರ್, ಎನಿ ಕಂಡೀಷನ್ ಒಂದು ಪಾಪನೇ ಬರ್ಲಿ, ಒಂದ್ ಟೀಚರೇ ಬರ್ಲಿ, ನಿಮ್ ಬಸ್ ಸ್ಟಾಪ್ ಆಗಿಲ್ಲ ಅಂದ್ರೆ ಅದು ಪರಿಣಾಮ ಬೇರೆ ಮಾಡ್ತಾನೆ ನೋಡಿ ಸರ್. ನಾ ಚಂದ ಅರ್ಥ ಮಾಡ್ಕೊ. ಇಲ್ಲ ಸರ್, ಆ ಹುಡುಗಿ ಸಣ್ಣ ಹುಡುಗಿ ಒಯ್ದಲ್ ಸರ್, ಬಿಡ್ಲತ್ತಾನ ಸರ್, ಅರ್ಥ ಆಗಲ್ಲ.
ಹೋದ್ರಿ ಸರ್, ಏನ್ ಬರ್ತಾರೆ ಹೋದ್ರಿ, ನಿಮ್ಗೆ ಓದ್ಲಾ ಬರ್ತಾರೆ.
ಆ ಸಣ್ಣ ಹುಡುಗಿ 3-4 ದಿವಸ ಆಯ್ತು ಸರ್, ಅದು ವೇಟ್ ಮಾಡ್ತಾ ಹುಡುಗಿ.
ಕೇಳ್ರಿ ಸರ, ಇಲ್ಲಿ ಪರ್ಮಿಷನ್ ತಂದೆ ಕರೆಕ್ಟ್ ಅದ ರೀ.
ನೀವೆಲ್ಲ ಏನು ಬರ ಬಸ್ ಟೀಚರ್ ನೀವು ನೀವೆಲ್ಲ ಇಲ್ಲಿ ನಿಂದ್ರಿ.
ಬರೋಂಥ ಬಸ್ಗಳಿಗೆ ಏನಪ್ಪ ಅಂದ್ರೆ ನಿಲ್ಸ್ಲಕ್ಕ
ಸರ್, ನೀವು ಜನರು ಈ ಕಡೆ ಮಾಡಿ.
ನೀ ಹತ್ತು.
ಸ್ಟಾಪ್ ಮಾಡೋ, ಸ್ಟಾಪ್
ನೀ ಹತ್ತು.
ಇಲ್ಲಿ ನಿಂದ್ರಿ ಸರ. ಇಲ್ಲಿ ನಿಂದ್ರಿ.